ಇದು ಚಾಮುಂಡೇಶ್ವರಿ ದೇವಸ್ಥಾನ, ಭಾರಿ ಪವರ್ಫುಲ್ ದೇವಸ್ಥಾನ ಇದು.
ಸಮಸ್ತ ಸಮರ್ಥ ಸನಂದ ಸಹಸ್ರ ಶತಹ್ರಾದ ಸಂಹೂತಿ ಸಂಹಾರ.
ಈ ಗಾಡಿ ತಗೊಳ್ಬೇಕನ್ನೋರು, ಮನೆ ಕಟ್ಟಬೇಕು ಅನ್ನೋರು ದೇವ್ರನ್ನ ಒಂದ್ಸರಿ ನಂಬಿ ಬನ್ನಿ, ಪಕ್ಕ ತಗೊಂಡೇ ತಗೋತೀರ. ಸಾಕ್ಷಿ ಇಲ್ಲೇ ಇದೆ ನೋಡಿ, ನಾನು ಗಾಡಿ ತಗೊಂಡಿರೋದು.
ಒಂದ್ಸರಿ ಬಂದಿದ್ದು ಹೋಗಿದ್ದು, ಅವಾಗ ಏನು ಕೇಳ್ಕೊಂಡು ಹೋಗಿದ್ದು ಅದಾಗಿದೆ, ಅದಕ್ಕೆ ನೆಕ್ಸ್ಟ್ ಬಂದಿದ್ದೀವಿ ನಾವು.
ನಾವು ಆಸ್ಪತ್ರೆಗೆ ಅಡ್ಮಿಟ್ ಆಗಬೇಕಾಗಿತ್ತು. ಆವಾಗ ನಮಗೆ ಶುಗರ್ ಐತೆ ಹಂಗೆ ಹಿಂಗೆ ಅಂತ ಹೇಳಿದ್ರು ಜೆ ಎಸ್ ಎಸ್ಲಿ. ಅದಕ್ಕೆ ಇಲ್ಲ ಯಾರಂದರು ಈ ಮ ಇಲ್ಲಿಗೆ ಹೋಗಿ ಅಮ್ಮನ ಹತ್ರ ನಿಮಗೆ ತುಂಬ ಒಳ್ಳೇದೈತೆ ಅಂದರು. ಈ ಅಮ್ಮನ ಹತ್ರ ಬಂದೆ, ಒಂಬತ್ತು ವಾರ ಮಾಡಿದೆ. ತುಂಬ ನಮಗೆ ಏನು ನಮ್ಮ ಆರೋಗ್ಯಕ್ಕೆ ಪರವಾಗಿಲ್ಲ, ತಿರುಗಾಡಿ ಕಾಯ್ತೈತೆ. ಆಸ್ಪತ್ರೆಗೆ ಹೋಗ್ಲಿಲ್ಲ, ಇಲ್ಲಿಗೆ ಬಂದೆ. ಜೆ ಎಸ್ ಎಸ್ಸಿಗೆ ಹೋಗಿ ಅಂತ ಬರೆದಿದ್ರು, ನಿಮಗೆ ಶುಗರು ಭಾಳ ಇದಾಗ್ಬಿಟ್ಟೈತೆ, ಬೇಗ ಹೋಗಿ ನೀವು ಆಸ್ಪತ್ರೆಗೆ ಅಂತ ಅಡ್ಮಿಟ್ ಆಗಿ ಅಂತ ಹೇಳಿದ್ರು. ಇಲ್ಲ, ಅಮ್ಮನ ಸತ್ಯ ಇದ್ದರೆ ನನಗೆ ಏನಿಲ್ದಂಗೆ ಮಾಡಲಿ, ನಾನು ಆಸ್ಪತ್ರೆಗೆ ಹೋಗಲ್ಲ. ನಾವು ಅಲ್ಲಿ ಸಾವಿರಾರು ರೂಪಾಯಿ ಕೇಳ್ತಾರೆ, ದುಡ್ಡು ಇದಿಲ್ಲ, ನಾನು ಅಮ್ಮನಿಗೆ ಒಪ್ಕೊಳ್ತೀನಿ ಅಂದ್ಬಿಟ್ಟು ಅಮ್ಮನಿಗೆ ಒಪ್ಕೊಳ್ತೀನಿ ಅಂತ ನೋಡಿ ಸೀರೆ ಬಳೆ ಅಮ್ಮನಿಗೆ ಪ್ರತಿ ಒಂದು ತಂದಿದ್ದೇನೆ. ಸೀರೆ ಬಳೆ ಎಲ್ಲ ತುಂಬುದು. ನಾವು ತುಂಬ ಬಡವರು, ಮಗನೂ ಇಲ್ಲ ಗಂಡನೂ ಇಲ್ಲ, ನಾನು ಇರೋದು ಒಬ್ಬಳೇ. ಅವಳು ಏನಾರ ಮಾಡಲಿ ಅನ್ಕೊಂಡು ಬಂದೆ, ಒಂಬತ್ತು ಯಾತ್ರ ಮಾಡಿದೆ. ನನ್ನ ಕಾಲು ಕೈಲ ಶಕ್ತಿ ಆಯಿತು, ಚೆನ್ನಾಗಿದ್ದೇನೆ. ಇವಾಗ ಅಮ್ಮನಿಗೆ ತುಂಬುದ ಇದ್ರಲ್ಲಿ ಬಂದ್ಬಿಟ್ಟು ತಟ್ಟಲ್ಲಿ ತುಂಬಿ ಬಳೆ ಅರಿಶಿನ ಕುಂಕುಮ ಹೂವು ಎಲ್ಲ ಅಂತಂದು ಅಮ್ಮನಿಗೆ ಕೊಡ್ತಾಯಿದ್ದೇನೆ.
ಇಲ್ಲಿಗೆ ಬರೋಕ್ಕೂ ಮೊದಲೇ ತುಂಬಾ ಸ್ವಲ್ಪ ಕಷ್ಟ ಇತ್ತು. ಈಗ ಸ್ವಲ್ಪ ಹಂತ ಹಂತವಾಗಿ ದಾರಿಗೆ ಬರ್ತಾ ಇದ್ದೀನಿ. ಬಟ್ ಫೈನಾನ್ಸಿಯಲಿ ಪ್ರಾಬ್ಲಮ್ ಇತ್ತು, ಸ್ವಲ್ಪ ಪರವಾಗಿಲ್ಲ.
ನನಗೀಗ ತರ್ಟಿ ಏಯ್ಟು.
ಹಾಂ.
ನನಗೆ ತರ್ಟಿ ಮದುವೆ ಏಜೇ ಮುಗ್ದೋಗಿತ್ತು.
ಹಾಂ, ಈಗ ಮದುವೆ ಆಯಿತಾ?
ಹಾಂ, ಬಸಪ್ಪನ ನನ್ನ ತಮ್ಮನಿಗೆ ಪ್ರಾಬ್ಲಮ್ ಆಗಿತ್ತು, ನಮ್ಮ ಮನೆ ಕರ್ಕೊಂಡೋಗಿದ್ದೆ.
ಹಾಂ ಹಾಂ.
ನಾನು ಕರ್ಕೊಂಡೋಗಿ ಒಂದು ಹದಿನೈದು ದಿನನೂ ನನ್ನ ಮನೇಲಿ ಇರಲಿಲ್ಲ, ನನಗೆ ಮದುವೆ ಆಗೋಯ್ತು.
ಹೌದಾ? ದುಡ್ಡು ಏನು ಇಸ್ಕೊಳ್ಳಿಲ್ವಾ ಇಲ್ಲಿ?
ಏನು ಇಸ್ಕೊಂಡಿಲ್ಲ.
ಹೌದಾ?
ತಾಯಿ ಶಕ್ತಿ ಅಪ ಅಪಾರ ಇದೆ. ಬಸಪ್ಪಂದು ಎಲ್ಲಕ್ಕಿಂತ ಬಸಪ್ಪಂದು ಚೆನ್ನಾಗದೆ. ಅದು ಬಿಟ್ರೆ ಗುರುಗಳ ಕೈ ಚಳಕ ಭಾಳ ಚೆನ್ನಾಗದೆ.
ಅಲ್ಲ ಸರ್, ಈಗ ಈ ದಿನೇ ದಿನೇ ಜನಗಳೆಲ್ಲ ಜಾಸ್ತಿ ಆಗ್ತಾವ್ರಲ್ಲ ಅಂತ
ಅದೇ ಅವ್ರ ಇಷ್ಟ ಕೋರಿಕೆ ಎಲ್ಲ ಒಳ್ಳೇದಾಯ್ತದೆ.
ಅಲ್ಲ, ಅವ್ರಿಗೇನು ಒಳ್ಳೇದಾಗಿದೆ?
ಅವ್ರ ಮನೆದೇನೋ ಕೋರ್ಟ್ ಕೇಸು ಮನೆ ಕೇಸ್ಗಳು ಏನೋ ಸ್ವಲ್ಪ ಒಳ್ಳೇದಾಗಿದೆ ಅಂತ, ಅವ್ರ ಮನೆಗೆಲ್ಲ ಸ್ವಲ್ಪ ಅನುಕೂಲ ಆಗಿದೆ ಅಂತ ಹಂಗಂತ ಕೇಳಿದ್ರು.
ಹಾಂ ಹಾಂ
ಅಲ್ಲಿ ಈ ತಾಯಿಗೆ ಹೋಗಿದ್ದು ಬನ್ನಿ ನೋಡೋಣ ಅಂತ ಅಂದರು.
ಹಾಂ, ನೀವೇನು ಕೇಳ್ಕೊಂಡ್ರಿ ಬಂದು?
ಏಳು ವಾರ ಬ ಏಳು ವಾರ ಬಂದು ಏಳು ವಾರ ಕಾಯಿ ಕಟ್ಬೇಕಂತ, ಸಮಸ್ಯೆ ಪರಿಹಾರ ಮಾಡ್ತಾರಂತೆ.
ನಿಮಗೆ ಕಳಿಸ್ದವ್ರಿಗೆ ಏನಾರು ಒಳ್ಳೇದಾಗಿದೆ ಅಂತ?
ಹ್ಞೂ, ಅವ್ರಿಗೆಲ್ಲ ಅವ್ರಿಗೆ ಹುಷಾರಿರ್ಲಿಲ್ವಂತೆ, ಈಗ ಚೆನ್ನಾಗಾಗಿದ್ದಾರೆ.
ನಿಜನಾ?
ಹ್ಞೂ, ನಿಜ. ನಮ್ಮ ಅಮ್ಮಾರ ಫ್ರೆಂಡ್ಸೇ ಅವ್ರು ಹಂಗಂತ ಹೇಳಿದ್ರು.
ಹ್ಞೂ ಹ್ಞೂ ಹಾಂ, ನಿಮ್ಗೆ ಏನಾರು ಕೋರ್ಕೊಂಡಿದ್ರಾ? ಆಗಿದೆಯಾ? ಆಗಿದೆಯಾ? ಏನು ಏನು ಆಗಿದೆ ಅಂತ ಹೇಳ್ಬೋದಾ?
ಏನಾಗಿದೆ ಅಂದರೆ ನನಗೆ ಪ್ರಾಬ್ಲಮ್ ಇತ್ತು.
ಹಾಂ, ಓಕೆ, ಕ್ಲಿಯರ್ ಆಯ್ತಾ? ಅದಕ್ಕೆ ಅಕ್ಕಿ ಕೊಡ್ತಾ ಇದ್ದೀರಾ?
ಇಲ್ಲಿ ಅಕ್ಕಿ ಕೊಟ್ಟರೆ ಒಳ್ಳೇದಾಗುತ್ತಲ್ಲ ಸರ್ ಹಂಗಾರೆ?
ಖಂಡಿತ, ದೇವರ ದಾಸೋಹ ಎಲ್ಲಿ ಕೊಟ್ಟರು ಒಳ್ಳೇದಾಗುತ್ತೆ.
ಹ್ಞೂ.
ಅವರು ಕೆಲವ್ರಿಗೆ ಮದುವೆ ಆಗಿದೆ, ಕೆಲವ್ರಿಗೆ ಮಕ್ಕಳಾಗಿಲ್ಲದೆ ಆದ್ರೆ ಮಕ್ಕಳಾಗಿದೆಯಂತೆ, ಕೆಲವ್ರಿಗೆ ಬಿಸ್ನೆಸ್ ಏನಾದ್ರು ಪ್ರಾಬ್ಲಮ್ ಆಗಿದ್ರೆ ಅದ್ರದ್ದು ಒಳ್ಳೇದಾಗಿದೆ, ಕೆಲವ್ರಿಗೆ ಆಸ್ತಿದೇನಾದ್ರು ತೊಂದರೆ ಆಗಿದೆ ಅದು ಒಳ್ಳೇದಾಗಿದೆ. ಈಗ ನಾವು ಅದೇ ಥರನೇ ನಮಗೂ ಏನೋ ಒಂದು ಪ್ರಾಪರ್ಟಿದು ಒಳ್ಳೇದಾಗಲಿ ಅಂತ ಅಂದ್ಬಿಟ್ಟು ನಾವು ತಾಯಿನ ಬೇಡಿ ಬಂದಿದ್ದೀವಿ.
ಮತ್ತು ನಂದೇನೋ ಮಂತ್ಲಿ ಇದು ಪ್ರಾಬ್ಲಮ್ ಇತ್ತು, ಅದು ಇಲ್ಲಿಂದ ಹೋದೊಂದು ತ್ರೀ ಡೇಸ್ಗೆ ರಿಸಲ್ಟು ರಿಸಲ್ಟ್ ಸಿಕ್ತು ನನಗೆ, ತುಂಬಾ ಖುಷಿ ಆಯಿತು.
ತುಂಬ ಕಷ್ಟದಲ್ಲೇ ಇದ್ದಿದ್ದು. ಫಸ್ಟ್ ವೀಕ್ ಬಂದಾಗ ಏನೋ ಎತ್ತೋ ಕಬ್ಬಾಳಿಗೆ ಬಂದಿದ್ದೆ, ಕಬ್ಬಾಳಿಂದನೇ ಇಲ್ಲಿಗೆ ಬಂದಿದ್ದು. ತುಂಬ ನೊಂದಿದೆ, ಆ ದುಡ್ಡು ಸಂಪಾದನೆ ಅನ್ನೋದಕ್ಕಿಂತ ತುಂಬ ನೊಂದಿದೆ, ಮನಸ್ಸು ನೆಮ್ಮದಿ ಇರಲಿಲ್ಲ. ಆ ಒಂದು ನೆಮ್ಮದಿನೇ ನೂರು ಕೋಟಿ ಸಮಾನ ನನಗೆ ಇವತ್ತು. ಆ ನೆಮ್ಮದಿ ಸಿಕ್ಕಿದೆ ಸಾಕು. ಆ ತಾಯಿಗೆ ಯಾವತ್ತೂ ನಾನು ಆ ತಾಯಿಗೆ ವಾರ ವಾರ ಅಲ್ಲ, ನಾನು ಸಾಯೋವರೆಗೂ ಬಂದು ಹೋಗ್ತೀನಿ.
ಅಂದರೆ ಇಲ್ಲಿ ಮುಖ್ಯವಾಗಿ ನಾವು ಯಾವುದೇ ಕ್ಷೇತ್ರಕ್ಕೆ ಹೋದರೆ ಬಂದಂಥ ಭಕ್ತರುಗಳು ಏನು ಮಾಡ್ತಾರೆ ಅಂದರೆ, ನಾನು ಚಿನ್ನ ಕೊಡ್ತೀನಿ, ಬೆಳ್ಳಿ ಕೊಡ್ತೀನಿ, ನಾನು ಏನೋ ಒಂದು ಕೊಡ್ತೀನಿ, ಹಣ ಕೊಡ್ತೀನಿ ಅಂತೆಲ್ಲ ಹೇಳ್ಕೊತಾರೆ. ಆದರೆ ಇಲ್ಲಿ ನಡೆಯುವಂಥ ಸೇವೆ ಒಂದೇ, ದಾಸೋಹ ಸೇವೆ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ಇಲ್ಲೊಂದು ಗ್ರಂಥಾಲಯ, ವಿಶೇಷವಾದಂಥ ಒಂದು ಗ್ರಂಥಾಲಯ ಮಾಡಬೇಕು ಅಂತ ಮಾಡೀವಿ. ಅಂದರೆ ಏನಂದರೆ, U P S C exam ಮಾಡೋರಿಗೆ ಅವ್ರಿಗೆಲ್ಲ ಥರದ ಇರುವಂಥ ಒಂದು ಬುಕ್ಸ್ಗಳು, ಆ ಬುಕ್ಸ್ ಮಡಗಿ ಅವ್ರು ಒಂದಿನ ಎರಡು ದಿನ ಉಳ್ಕೋತೀವಿ ಅಂದರೆ ಅವ್ರಿಗೆ ಇಲ್ಲೇ ಉಳ್ಕೊಳ್ಳೋಕ್ಕೆ ವ್ಯವಸ್ಥೆ ಮಾಡಿಸಿ, ಅವ್ರಿಗೆಲ್ಲ ರೀತಿಯ ಒಂದು ವ್ಯವಸ್ಥೆ ಮೂಲಸೌಕರ್ಯಗಳು ಒದಗಿಸ್ಕೊಟ್ಟು ಅವ್ರು ಇಲ್ಲೇ ಓದಬೇಕು, ಇಲ್ಲೇ ಮಡಗಬೇಕು, ಈ ಥರ ಒಂದು ಒಂದು ವಿಶೇಷತೆ ಮಾಡಬೇಕು ಅಂತ ಈ ಕೆಲಸ. ಇಲ್ಲಿ ಬಸ್ ಮಾರ್ಗವಾಗಿ ಬರಬೇಕು ಅಂತಂದರೆ ಬೆಂಗಳೂರು ಮೈಸೂರು ಮಾರ್ಗವಾಗಿ ಬರಬೇಕು ಅಂದರೆ ಚನ್ನಪಟ್ಟಣ ಬರಬೇಕು. ಚನ್ನಪಟ್ಟಣದಿಂದ ಹದಿನೈದು ಕಿಲೋಮೀಟ್ರು ಗೌಡಗೆರೆ ಅಂತ. ಮತ್ತು ಮೈಸೂರು ಕಡೆಯಿಂದ ಬಂದರೆ ಮದ್ದೂರಿಗೆ ಬಂದರೆ ಮದ್ದೂರಿಂದ ಮಲ್ಲನಕುಪ್ಪೆ ಗೇಟ್ಗೆ ಬಸ್ಗಳು ಬರ್ತವೆ. ಗ ಮಲ್ಲನಕುಪ್ಪೆ ಗೇಟಿಂದ ನಾಲ್ಕು ಕಿಲೋಮೀಟ್ರ್ ಗೌಡಗೆರೆ ಅಂತ. ಉತ್ತರ ಕರ್ನಾಟಕದ ಕಡೆಯಿಂದ ಬರ್ತೀವಿ ಅಂದರೆ ತುಮಕೂರು ಬರಬೇಕು. ತುಮಕೂರಿಂದ ಮೈಸೂರು ಮಾರ್ಗವಾಗಿ ಬಸ್ ಕತ್ತಬೇಕು. ಕುಣಿಗಲ್ಲು, ಹುಲಿಯೂರ್ದುರ್ಗ, ಮದ್ದೂರು, ಮಂಡ್ಯ, ಮೈಸೂರು ಮಾರ್ಗ ಬಸ್ ಹತ್ತಬೇಕು. ಅಲ್ಲಿ ಹತ್ತಿರ ಮಲ್ಲನಕುಪ್ಪೆ ಗೇಟಲ್ಲಿ ಇರಬೇಕು. ಅಲ್ಲಿಂದ ನಾಲ್ಕು ಕಿಲೋಮೀಟ್ರು ಗೌಡಗೆರೆ.